TEJ PRABHU NEWSಗೆ ಸ್ವಾಗತ. ಶ್ರೀ ಬೀರೇಶ್ವರ ಗ್ರಾಮೋದ್ಯೋಗ ಸಂಘ ಸಂಕೇಶ್ವರ್ ಉತ್ಪಾದನಾ ಶಾಖೆ ಕರ್ಗಾಂವ್ ಚರಕ ಮತ್ತು ಕೈಮಗ್ಗ ವಿತರಣಾ ಸಮಾರಂಭ ಶ್ರೀ ಬೀರೇಶ್ವರ ದೇವಸ್ಥಾನ ಕರ್ಗಾಂವ್ ಇಲ್ಲಿ ಸೋಮವಾರ ದಿನಾಂಕ ಇಪ್ಪತ್ತೆಂಟು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದರಂದು ಜರುಗಿತು. ಈ ಕಾರ್ಯಕ್ರಮದ ಅಧ್ಯಕ್ಷತೆ ಸಹಕಾರ ಮಹರ್ಷಿ, ಹಿರಿಯ ಸಹಕಾರಿ ಧುರೀಣರು ಸನ್ಮಾನ್ಯ ಶ್ರೀ ಡಿ ಟಿ ಪಾಟೀಲ್ ಇವರು ವಹಿಸಿದ್ದರು. ಸಂಸ್ಥಾಪಕ ನಾಗಪ್ಪಣ್ಣ ಬಿ ಕರಜ್ಗಿ, ಮಾಜಿ ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷರು ಸಂಕೇಶ್ವರ್. ಮುಖ್ಯ ಅತಿಥಿಗಳಾಗಿ Shri E Mohan Rao, divisional director K V I C Hubballi. ಅತಿಥಿಗಳು ಶ್ರೀ ಜೆ ರಾಜನ್, ಸಹಾಯಕ ನಿರ್ದೇಶಕರು ಒನ್, ಸಿದ್ಧ ಸಿದ್ಧಾರ್ಥನ್, ಸಹಾಯಕ ನಿರ್ದೇಶಕರು. ಉಪಸ್ಥಿತಿ ಶ್ರೀಮತಿ ಸಾವಿತ್ರಮ್ಮ ದಳವಾಯಿ, ಡಿಡಿಒ ಬೆಳಗಾವಿ, ವೃಷಭ ಪಾಟೀಲ್, ಸಮಾಜ ಸೇವಕರು, ಬಿಎಸ್ ಮಾಳಿಂಗೆ, ಸಮಾಜ ಸೇವಕರು, ಅಧ್ಯಕ್ಷರು ಸಂಘದ ಡಾಕ್ಟರ್ ಜಯಪ್ರಕಾಶ್ ಎನ್ ಕರಜ್ಗಿ, ಅಧ್ಯಕ್ಷರು ಎಸ್ಬಿಜಿಎಸ್, ಕಾರ್ಯದರ್ಶಿ ಬಾಬಾ ಸಾಹೇಬ್ ಪಾಟೀಲ್, ಕಾರ್ಯದರ್ಶಿ ಎಸ್ಬಿಜಿಎಸ್ ಇವರು ವೇದಿಕೆ ಮೇಲೆ ಆಸೀನರಾಗಿದ್ದರು. ಮೊದಲಿಗೆ ಡಿವಿಷನಲ್ ಡೈರೆಕ್ಟರ್ ಇವರು ಶ್ರೀ ಬೀರೇಶ್ವರ ಗ್ರಾಮೋದ್ಯೋಗ ಸಂಘ ಸಂಕೇಶ್ವರಕ್ಕೆ ಭೇಟಿ ನೀಡಿ ತದನಂತರ ಕರಗಾಂವದಲ್ಲಿ ಫಲಾನುಭವಿಗಳಿಗೆ ಚರಕ ಮತ್ತು ಕೈಮಗ್ಗ ವಿತರಣೆ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ಕರಗಾಂವ್ ಗ್ರಾಮದ ಗ್ರಾಮಸ್ಥರು ಹಾಗೂ ಅನೇಕರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, Kargaon.
No, let us try, let us try, sir. Try and Yeah, this, this, it looks like a smooth, very smooth. That also, that also very smooth. Very. Huh?
ಪ್ರಜ್ವಲಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ಕೊಡಬೇಕಾಗಿ ಕೇಳಿಕೊಳ್ಳುತ್ತೇವೆ.
ಈ ಎಲ್ಲ ವೇದಿಕೆ ಮೇಲಿರುವಂಥ ಎಲ್ಲ ಅಧಿಕಾರಿಗಳು ಮತ್ತು ಸಹಾಯಕ ಮಾಡಿದಂಥ ಅನೇಕ ಸಹಾಯಕರು ಕೂಡ ಇಲ್ಲಿ ನಮಗೆ ಒಂದು ಸಲಹೆಗಳನ್ನ ನೀಡಲಿಕ್ಕೆ ಬಂದಿದ್ದಾರೆ. ಇಂಥ ಒಂದು ಗ್ರಾಮೀಣ ಭಾಗದಲ್ಲಿ ಈ ಒಂದು ಕೈಮಗ್ಗ ಮತ್ತು ಚರಕಗಳ ಉತ್ಪನ್ನ ಯಾವ ಥರ ಆಗ್ತದ, ಇವೆಲ್ಲ ಆರ್ಟಿಸನ್ ಯಾವ ಥರ ಯೂಸ್ ಮಾಡಬೇಕು, ಇದರಲ್ಲಿ ಸರ್ಗಳು ಈಗಾಗಲೇ ಈ ಮೋಹನ್ ರಾವ್ ಸರ್ ಅವರು ನೋಡಿದ್ರು, ಇದರಲ್ಲಿ ಎಷ್ಟು ಟೈಮ್ ಕನ್ಸ್ಯೂಮ್ ಆಗ್ತದ, ಎಷ್ಟು ಟೈಮ್ ಬೇಕಾಗ್ತದ, ಅದ್ರ ಮೇಲೆ ಅವರು ಸ್ವಲ್ಪ ಆ, ಅಭ್ಯಾಸ ಮಾಡ್ತಾ ಇದ್ದಾರೆ. ಇದರಲ್ಲಿ ಫಾಸ್ಟ್ ಆಗಿ ಮಾಡಲಿಕ್ಕೆ ಏನು ಮಾಡ್ಲಿಕ್ಕೆ ಸಾಧ್ಯದ ಅಂತ ಕೆಲವೊಂದು ಡೈರೆಕ್ಷನ್ ನಮಗೂ ಕೂಡ ನೀಡ್ತಾ ಇದ್ದರು. ಅವರಿಗೆ ತಮ್ಮೆಲ್ಲರ ಪರವಾಗಿ ಅನಂತ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕಂತಂದ್ರೆ ಈ ನಮ್ಮ ಹಳ್ಳಿಯ ಮಟ್ಟಕ್ಕೆ ಏನ್ ನಡೆದದಂತ ಆ, ಜ- ಜಾಸ್ತಿ ಜನರಿಗೆ ಗೊತ್ತಿರಲ್ಲ. ಎಂಥ ಒಂದು ಬಿಸಿಲಿನಲ್ಲಿ ಬಿಸಿಲಿನಲ್ಲಿ ತಾವು ನೇಯೋದಾಗಲಿ, ನೂಲೋದಾಗಲಿ, ಹಾಸು ತೋಡೋದಾಗ್ಲಿ ಇಂಥವೆಲ್ಲ ಮಾಡೋದ್ರಿಂದ ತಮಗೊಂದು ತೊಂದರೆಗಳು ಭಾಳ ಆಗ್ತಾ ಇದ್ದಾವ. ಅದನ್ನ ನಾವು ನಮಗೆ ಗುರುತಿದ್ದವ್ರು ಸ್ವಲ್ಪ ಅವ್ರಿಗೆ ತಿಳಿಸಿದ್ರೆ ಅವರು ಸಮಕ್ಷ ಬಂದು ಭೇಟಿ ಕೊಟ್ಟು ಪರಿಸ್ಥಿತಿಯನ್ನು ನೋಡಿ ನಮಗೆ.
ನೀಡಿದ್ದಾರೆ. ಸೊ ಇದನ್ನ ನೀವು ಇವತ್ತು ಅವರು
ಇದರಲ್ಲಿ ನಾವು.
ಫೌಂಡರ್ ಆಕ್ಚುಲ ನಮ್ಮ ಡಾಕ್ಟರ್ ಸಾಹೇಬ್ இந்த ಇನ್ಸ್ಟಿಟ್ಯೂಷನ್ ಮಾಡಿದರು. ಅವ್ರಿಗೆ ಅವರಿಗೆ thank you. ಅವರ ಡೈರೆಕ್ಟರ್ ರಾಜಣ್ಣ ಸಾವಿತ್ರಿ ಮೇಡಮ್ ಇಲ್ಲಿಂದ ಒಂದು ಮುಖ್ಯ இந்த ஒரு ಇನ್ಸ್ಟಿಟ್ಯೂಷನ್ வந்து ಅವರ ಅಪ್ಪ ಮಾಡಿದರೆ ಡಾಕ್ಟರ್ ಎಷ್ಟೋ ಒಂದು ಕೆಲಸ ಇರುತ್ತೆ ಅವ್ರಿಗೆ. ಅವರು ಒಂದು ಪ್ರೊಫೆಷನಲ್ ಪ್ರೊಫೆಷನಲ್ ಅವರು ஒரு ಡಾಕ್ಟರ್ இருந்தாலும் ಈ ಇನ್ಸ್ಟಿಟ್ಯೂಷನ್ ಮೇಲೆ ಅವ್ರ ಫಾದರ್ ಯಾವ ಥರ ಮಾಡಿದರೋ ಆ ಥರ ಮಾಡಬೇಕು ಅವ್ರಿಗೆ ஒரு ಇರುತ್ತೆ. ಅದು ಒಂದು ಅಪ್ರಿಷಿಯೇಟ್ ಮಾಡಬೇಕು. ನಾವು ಒಂದು ಅಷ್ಟು ಈಸಿ ಅಲ್ಲ. ಇವ್ರು ಎದಕ್ಕಪ್ಪ ಇನ್ಸ್ಟಿಟ್ಯೂಷನ್ ನಡ್ಕೊಂಡು ಹೋಗೋದು, ನಮಗೆ ಬೇಕಲ್ಲೇನೆ ಡಾಕ್ಟರ್ ಎಷ್ಟು ಕೆಲಸ ಬಿಟ್ಟು ಅವ್ರು ಬಂದ್ರು, ನಮ್ಮ ಕಡೆ ಬರ್ತಾರೆ, ನಮ್ಮ ಆಫೀಸ್ ಬರ್ತಾರೆ, ನಮ್ಮ ರೆಸ್ಪಾನ್ಸ್ ಮಾಡ್ತಾರೆ. ಅದು ಅವರು ಇಟ್ಟಿದ್ರೆ ಅಭಿಮಾನ. ஒரு ಇನ್ಸ್ಟಿಟ್ಯೂಷನ್ ಅಷ್ಟು ಈಸಿ ಇಲ್ಲ. ಐದು ವರ್ಷವಾಗಿ ನಡ್ಕೊಂಡು ಹೋಗೋದು ಅಷ್ಟು ಈಸಿ. ಅವ್ರಿಗೆ ಒಂದು thanks ಬರ್ತೀನಿ. ನಿಮ್ಮ ಎಲ್ಲರೂ ಅವ್ರಿಗೆ ಸಪೋರ್ಟ್ ಮಾಡ್ತೇವೆ, ಅದು ವೆರಿ ಅಪ್ರಿಷಿಯೇಟ್. ನಿಮ್ಮ ಎಲ್ಲರೂ அப்புறம் எல்லாமே எல்லாமே ಸ್ವಲ್ಪ ಎಲ್ಲ ಬಡವರು தான். ನಿಮ್ಮ ಎಲ್ಲ ಯಾರು ಇಲ್ಲ, ಎಲ್ಲ ಇಲ್ಲದವರು தான். ಈಗ ಆ ಥರವಾಗಿ ನಾನು ಒಂದು ಟೈಮ್ ಬಂದು ನೋಡಿದ್ರಕ್ಕೆ ಮೇಲೆ ನಾನು ಆಫೀಸ್ ಹೋಗಿ ಹೇಳಿದ್ದೀನಿ, ಸರ್ ಸ್ವಲ್ಪ ಹೆಲ್ಪ್ ಮಾಡ್ಬೇಕು ಅವ್ರಿಗೆ.
ये ये अलग है, शीट्स अलग है। Encourage new generation. नया नया लोग आना चाहिए। So uh, I have seen, I really appreciate that there are people, there are youngsters also there. Let them try to give the training program, uh, training uh, as
ಈಗ ಹೊಸಬರಿಗೆ ಅಂದ್ರೆ ಏನು ಯಂಗ್ ಜನರೇಷನ್ ಐತ್ರಿ, ಎಲ್ಲ ಸಾಲಿ ಹುಡುಗರಾಗ್ಲಿ ಅಥವಾ ಬಹಳ ಜನ ಸಾಲಿ ಕಲಿತದ ಮನ್ಯಾಗ ಕುಂತಾರೆ. ಯಂಗ್ ಜನರೇಷನ್ದವ್ರಿಗೆ ಹೆಚ್ಚಾನ ಹೆಚ್ಚು ಪ್ರೋತ್ಸಾಹ ಮಾಡ್ಲಿಕ್ಕೆ ಅವ್ರು ತಯಾರದ. ನಿಮಗೂ ಮಾಡಿದವರು, ಆದ್ರೆ ಯಂಗ್ ಯಾರದಾರೋ ಅವ್ರಿಗೆ ಜಾಸ್ತಿ ಪ್ರೋತ್ಸಾಹನ ಈಗ ಮಾಡ್ಲಿಕ್ಕೆ ತಯಾರದರು.
That is one thing. Try to go for the new products, like not a traditional product. You make the traditional product. At the same time, any Uh, certain new items with a with a with a soft wool, say some kind of uh, uh, scarf kind of thing. Any, any just try to go for innovatively so that uh, demand will be there.
okay. Yes. ಈಗ ಏನಾಗಿದ್ರೆ, ಕಂಬಳಿ ಜಾಸ್ತಿ ಜನ ಮೊದಲೆಲ್ಲ ತಗೊಳ್ತಿದ್ರು. ಈಗ ಅದಕ್ಕಿಂತ ಅರ್ಧ ರೇಟ್ದಾಗ ನಿಮಗೆ ಶಾಲ್ ಸಿಗತ್ತದ, ಬರೋಬರ್ರಿ? ಚಾದರ್ ಸಿಗತ್ತದ, ಕಂಬಳಿ ಚುಸ್ತದ. ಬಟ್ ಕಂಬಳಿ ಅಕ್ಯುಪ್ರೆಷರ್ ಆಗ್ತದ, ಚಲೋ ಇರ್ತದ. ನಮ್ಗೆ ಅರ್ಥ ಗೊತ್ತದ, ಕುರುಬರಿಗೆ ಉಳಿದವ್ರಿಗೆ ಗೊತ್ತಿಲ್ಲ. ಅದಕ್ಕೆ ಈಗ ಹೊಸ ಶಾಲ್ಗಳಾಗ್ಲಿ ಅಥವಾ ಕಾಟನ್ದಿಂದ ಊಲ್ ಬಂದಂತ ಅವು ಸಾಮಗ್ರಿಗಳಾಗ್ಲಿ, ಯಂಗ್ ಜನರೇಷನ್ಗೆ ಅವ್ರಿಗೆ ಟ್ರೈನಿಂಗ್ ಕೊಡ್ತಾರೆ. ಅದರಲ್ಲೇನೋ ಪ್ರಗತಿ ಮಾಡ್ಬೇಕಂತ ಅವ್ರದ್ದೊಂದು ಇಚ್ಛೆ ಇದೆ.
So.
ಇಲ್ಲಿ ಡಾಕ್ಟರು ಹೇಳಿದ್ರು, ಎಲ್ಲರೂ ಹೇಳಿದ್ರು, ಭಾಳ ಸಂತೋಷ ಆಯಿತು. ಆದರೆ ಇದನ್ನು ಮುಖ್ಯ ಮೇನ್ ಮ್ಯಾಗ ತೊಗೊಂಡು ಮಾಡಾಕ್ಬೇಕು. ಬರೇ ರಿಜಿಸ್ಟ್ರೇಷನ್ ಮಾಡಿ ನಡೆಯಂಗಿಲ್ಲ, ಹಾಕ್ಬೇಕು ನಾವು ನಾವು.